ಇಡೀ ಪ್ರಪಂಚದ ಶೇಕಡ ತೊಂಬತ್ತು ಜನರ ಬದುಕನ್ನು ನಿಯಂತ್ರಿಸ್ತಿರೋ ಒಂದು ಐದಾರು ಪುಸ್ತಕಗಳು. ಪ್ರಶ್ನಿಸದೆ ಯಾವುದನ್ನು ಒಪ್ಕೋಬೇಡ. ಈ ಒಂದೇ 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 ಅಂತ ಜಾಸ್ತಿ ಕೇಳಿಸ್ಕೊಂಬಿಟ್ರೆ ಅಂತಿಮವಾಗಿ ಅದು ಡಿಕ್ಟೇಟರ್ಶಿಪ್ ಕಡೆಗೆ ಹೋಗ್ತಾ ಇದೆ ಅನ್ನೋದ್ರ ಸೂಚನೆ. ಈ ಹೊತ್ತಿನವರೆಗೆ ಬಂದಿರುವ ಭಾರತೀಯ ಸಾಹಿತ್ಯದ ಅತ್ಯಂತ ವಿಸ್ತಾರವಾದ ಭಾಗ ಯಾವುದಪ್ಪ ಇದೆ ಅಂದರೆ ಅದು ತತ್ವಪದಗಳು. ವಚನ ಕರ್ನಾಟಕದ ಮೊಟ್ಟ ಮೊದಲ ಶೂದ್ರ ಚಳುವಳಿ. ಎಲ್ಲ ಅವೈದಿಕ ದರ್ಶನಗಳು ಗುರುಮಾರ್ಗಗಳು. ಇದು ಗುರುವನ್ನೇ ತನ್ನ ಮಾರ್ಗದರ್ಶಕ ತತ್ವವನ್ನಾಗಿ ಇಟ್ಟುಕೊಂಡಿರುವಂಥದ್ದು. ತುಂಬ ಬ್ರಾಡ್ ಕ್ಯಾನ್ವಾಸ್ ಇದು. ಏನು ಅದಕ್ಕೂ ಇದಕ್ಕೂ ದೈವ ಮಾರ್ಗಕ್ಕೂ ಗುರು ದೈವದ ಮಾರ್ಗದ ಬಗ್ಗೆ ಯಾವ ಅವೈದಿಕ ದರ್ಶನಗಳು ಏನನ್ನು ಹೇಳೋದಿಲ್ಲ. They maintain silence. ಹಾಗೇನಿಲ್ವಲ್ಲ, ವಚನಕಾರರು ದೈವವನ್ನು ನೆನೆಸ್ಕೋತಾರಲ್ಲ, ಇಷ್ಟಲಿಂಗದ ಪ್ರತಿಪಾದನೆ ಇದೆಯಲ್ಲ ಇತ್ಯಾದಿ ತಕರಾರು ಬರೋ ಸಾಧ್ಯತೆಗಳು ಅಥವಾ ಅದನ್ನು ನಾವು ಚರ್ಚಿಸಬಹುದು. ಆದರೆ ಒಂದು ಅಂಶನ ನಾನು ಇಲ್ಲೇ ಹೇಳಿಬಿಡ್ತೇನೆ. ಈ ಗುರು ಮಾರ್ಗಗಳು ಎಲ್ಲೆಲ್ಲಿ ದೈವ ಮಾರ್ಗದ ಬಗ್ಗೆ ಒಂದು ನಿಲುವನ್ನು ತಾಳ್ತವೋ ಅದೆಲ್ಲ ವೀರ್ಯ ಶುಲ್ಕ ಅನ್ನುವ ಒಂದು ವಿಶೇಷ ಕಲ್ಪನೆಯ ಭಾಗ. ವೀರ್ಯ ಶುಲ್ಕ ಅನ್ನೋದು ಏನಪ್ಪ ಅದು ಅಂದರೆ, ನಮ್ಮ ಜನ ಅಷ್ಟು ಸುಲಭವಾಗಿ ದೈವ ಮಾರ್ಗವನ್ನು ತಿರಸ್ಕರಿಸಿ ಗುರು ಮಾರ್ಗಕ್ಕೆ ಬರಲ್ಲ. ಇಡೀ ವಚನ ಪರಂಪರೆಯಲ್ಲಿ ಗುರು ಲಿಂಗ, ಲಿಂಗ ಅನ್ನುವುದು ದೈವ ಅಲ್ಲ, ಗುರು ಲಿಂಗ ಜಂಗಮ ಪ್ರಜ್ಞೆಯನ್ನು ಆಧರಿಸಿ ಕಟ್ಟಿಕೊಂಡಿದ್ರೂ ಕೂಡ ದೈವ ಮಾರ್ಗವನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಹಾಗೆ ಬಿಡದೇ ಇರೋ ಆ ದೈವ ಮಾರ್ಗದ ಆ ಪರಿಕಲ್ಪನೆನ ಅದನ್ನು ಬಿಡಿಸಲಿಕ್ಕೆ ಈ ಗುರುಮಾರ್ಗಿಗಳು, ಈ ಅವೈದಿಕ ದರ್ಶನಗಳು ವೀರ್ಯ ಶುಲ್ಕ ಅನ್ನುವ ಒಂದು ವಿಶೇಷನ ಇಟ್ಕೊಂಡಿದ್ದಾವೆ. ಇದು ಅತ್ಯಂತ ಅಪರಿಚಿತವಾದ ಪದ. ತತ್ವಪದಕಾರಲ್ಲೂ ಆ ವೀರ್ಯ ಶುಲ್ಕ ಇದೆ. shishunala sharif ದೈವದ ಬಗ್ಗೆ ಬೇಕಾದಷ್ಟು ವಚನ ಇದನ್ನ ತತ್ವಗಳು ಕಟ್ಟಿದ್ದಾನಲ್ಲ, ನಮ್ಮ ಅಚಲ ತತ್ವಪದಕಾರರು ಬೇಕಾದಷ್ಟು ಕಟ್ಟಿ ಹಾಡಿದಾರಲ್ಲ ಅಂತ ಅನ್ಬೋದು. ಯಾಕೆ ಕಟ್ಟಿ ಹಾಡಿದ್ದಾರೆ ಅಂದರೆ ಈ ವೀರ್ಯ ಶುಲ್ಕ ಪಾವತಿ ಬಗ್ಗೆ ಭಾವ ಪಾವತಿಸ್ಲಿಕ್ಕೆ. ಯಾಕೆ ಅಂದರೆ ನಮ್ಮ ಜನಕ್ಕೆ ದೇವರು ಅಂದ್ರೆ ವಿಪರೀತ ಹೆದರ್ಕೋತಾರೆ, ದೇವ್ರನ್ನ ಬಿಡೋಕ್ಕೆ ರೆಡಿ ಇಲ್ಲ. ಅದಕ್ಕೇನು ಮಾಡಬೇಕು, ಒಂದೆರಡು ದೇವ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಒಂಥರ ಅದಕ್ಕೆ ಕೊಡಬೇಕಾದ ಪೇಮೆಂಟ್ ಕೊಟ್ಟು ಕಳಿಸಿ ಅದು ಆಚೆಗೆ ಹಾಕ್ಬಿಡು ಅಂತ. ಎಲ್ಲ ಅವೈದಿಕ ಧಾರೆಗಳು ಪ್ರಮಾಣವನ್ನು ಮಾನ್ಯ ಮಾಡಲ್ಲ. ಪ್ರಮಾಣ ನಿರಾಕರಣೆ ಅವರ ಪ್ರಮುಖವಾದ ಧರ್ಮ. ಸುಮಾರು ವಚನಗಳಲ್ಲೇ ಒಂದು ಮುನ್ನೂರು ಚಿಲ್ಲರೆ ವಚನಗಳು ವೇದ ಪ್ರಮಾಣವನ್ನು ನಿರಾಕರಿಸುವ ವಚನಗಳಿದ್ದಾವೆ.
ಪ್ರಮಾಣ ನಮ್ಮ ಬದುಕನ್ನೇ ಇವತ್ತು ನಿಯಂತ್ರಿಸ್ತಾ ಇದೆ. ಭಾರತೀಯ ಬದುಕು, ವೈದಿಕರು ಅವೈದಿಕರು ಎಲ್ಲರ ಬದುಕನ್ನು ನಿಯಂತ್ರಿಸ್ತಿರೋವು ಕೆಲವೇ ಕೆಲವು ಪ್ರಮಾಣಗಳು. ಬರೀ ಭಾರತೀಯರ ಬದುಕಲ್ಲ, ಇಡೀ ಪ್ರಪಂಚದ ಶೇಕಡ ತೊಂಬತ್ತು ಜನರ ಬದುಕನ್ನು ನಿಯಂತ್ರಿಸ್ತಿರೋವು ಒಂದು ಐದಾರು ಪುಸ್ತಕಗಳು, ಮೂರ್ನಾಲ್ಕು ಪುಸ್ತಕಗಳು ಇವತ್ತು ಜಗತ್ತಿನ ಬೇರೆ ಬೇರೆ ಆವರಣಗಳಲ್ಲಿ, ಬೇರೆ ಬೇರೆ ಬಾರ್ಡ್ರ್ ನಡುವೆ, ಬೇರೆ ಬೇರೆ ದೇಶಗಳ ಒಳಗೆ ನಡೀತಾ ಇರೋ ಈ ತೀವ್ರವಾದ ಕದನ, ಸಂಕಟ, ಅಪಾರವಾದ ಸಾವು ನೋವು, ಆ ಥರ ಮಾಸ್ ಕೊಲೆ, ಇವುಗಳಿಗೆಲ್ಲ ಕಾರಣ ಏನು ಅಂತ ಹುಡ್ಕೊಂಡು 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 ಕಡೆಗೆ ಹೋದರೆ ಒಂದು ಎರಡು ಪುಸ್ತಕ ಸಿಗ್ತವೆ. ಭಾರತೀಯ ಬದುಕನ್ನು ನಿಯಂತ್ರಿಸ್ತಾ ಇರೋ ಒಂದು ಎರಡು ಮೂರು ಪುಸ್ತಕ, ನಾವೇನೇನೋ ಯಾರ್ಯಾರ ಹೆಸರುಗಳನ್ನ ಹೇಳ್ತೀವಿ, ಆ ಹೆಸರುಗಳ ಆಚೆಗೆ ನಮ್ಮನ್ನು ನಿಯಂತ್ರಿಸ್ಲಿಕ್ಕೆ ಒಂದು ಎರಡು ಮೂರು ಪುಸ್ತಕ ಇಕ್ಕೊಂಬಿಡ್ತಾರೆ. ಒಂದು ಗುಡಿ ಸಾಕು ಇಡೀ ಭಾರತೀಯರನ್ನು ನಿಯಂತ್ರಿಸೋಕ್ಕೆ. ಹಾಗಾಗಿ ಎರಡು ಪುಸ್ತಕ ಇಟ್ಕೊಂಡು ನಿಯಂತ್ರಿಸ್ತಾ ಇರೋ ಈ ವೈದಿಕ ದರ್ಶನಗಳನ್ನು ಹೇಗೆ ನಿಭಾಯಿಸೋದು? Buddha ಭಾಳ ಎಚ್ಚರದಿಂದ ಕಟ್ಟಿಕೊಟ್ಟದ್ದನ್ನು ಬಹುಶಃ ಎಲ್ಲ ವೈದಿಕ ಧಾರೆಗಳು ಸ್ಪಷ್ಟವಾಗಿ ಶಬ್ದ ಪ್ರಮಾಣವನ್ನು, ಪ್ರಮಾಣಗಳಲ್ಲಿ ಮೂರಿದ್ದಾವೆ. ಅದೇನು ಪ್ರಮಾಣ ಅಂದರೆ, ನಾವು ಯಾವುದಾದ್ರು ಸಂಗತಿಯನ್ನು ನಮ್ಮ ಇಂದ್ರಿಯಗಳ ಮೂಲಕ ಎದುರಾಗ್ತೀವಲ್ಲ, ಹಾಗೆ ಇಂದ್ರಿಯಗಳ ಮೂಲಕ ಎದುರಾಗುವ ಆ ಅದೇನು ಅಂತ ಅರಿತುಕೊಳ್ಳುವ ಮಾಧ್ಯಮವನ್ನು ಪ್ರಮಾಣ ಅಂತ ಕರೀತಾರೆ. ಮೂರು ಥರದ ಪ್ರಮಾಣಗಳಿದ್ದಾವೆ. ಒಂದು ಪ್ರತ್ಯಕ್ಷ, ಪರ್ಸೆಪ್ಷನ್ ಅಂತ. ನಾವು ನಮ್ಮ ಇಂದ್ರಿಯಗಳ ಮೂಲಕ ಕಂಡ ಸಂಗತಿಗಳು ನಿಜ ಅಂತ ನಂಬೋದನ್ನು ಪ್ರತ್ಯಕ್ಷ ಪ್ರಮಾಣ ಅಂತ ಕರೀತಾರೆ. ನಾನೇ ಕಣ್ಣಾರೆ ನೋಡಿದೆ, ನಾನೇ ಕಿವಿಯಾರೆ ಕೇಳಿದೆ, ನಾನೇ ತಿಂದೆ, ನಾನೇ ಮುಟ್ಟಿದೆ, ಇದ್ ಇದನ್ನು ಪ್ರತ್ಯಕ್ಷ ಪ್ರಮಾಣ ಅಂತ ಕರೀತಾರೆ. ಎರಡನೇದು ತರ್ಕ ಪ್ರಮಾಣ, ಇನ್ಫರೆನ್ಸ್ ಅಂತ ಕರೀತಾರೆ. ತಾರ್ಕಿಕವಾಗಿ ಸತ್ಯ ಅಂತ ಅಂದ್ಕೊಳ್ಳೋದು. ಹೊಗೆಯಾಡ್ತಾ ಇರೋದ್ರಿಂದ ಬೆಂಕಿ ಇದೆ ಅಂತ ಅಂದ್ಕೊಳ್ಳೋದು ತರ್ಕ ಪ್ರಮಾಣ, ಇನ್ಫರೆನ್ಸ್. ಮೂರನೇದಿದೆಯಲ್ಲ, ಆ ಮೂರನೇದು ಶಬ್ದ ಪ್ರಮಾಣ, ಡಾಕ್ಯುಮೆಂಟ್ which claims authority. ನನ್ನನ್ನು ಪ್ರಶ್ನಿಸದೆ ಒಪ್ಕ ಅಂತ ಯಾವ ದಾಖಲೆ, ಅದು ಮಾತಾಗಬಹುದು, ವ್ಯಕ್ತಿ ಆಗಬಹುದು, ಕೃತಿ ಆಗ್ಬೋದು, ಗ್ರಂಥ ಆಗ್ಬೋದು, ಪುರಾಣ ಗ್ರಂಥ ಆಗ್ಬೋದು, ಯಾವುದೇ ಆ ಥರದ ಒಂದು ದಾರ್ಶನಿಕ ಗ್ರಂಥ ಆಗ್ಬೋದು, ಯಾವುದೇ ಜಗತ್ತಿನ ಯಾವ ಪುಸ್ತಕವೇ ಹಾಗೆ ನನ್ನನ್ನು, ಅದು ಬರೀ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ್ದಲ್ಲ, ಜಗತ್ತಿನ ಎಲ್ಲ ಇನ್ಕ್ಲೂಡಿಂಗ್ ಆಲ್ ಸೆಮಿಟಿಕ್ ರಿಲಿಜಿಯನ್ಸ್, ಅದು ಕ್ರಿಶ್ಚಿಯಾನಿಟಿ, ಇಸ್ಲಾಂ, ಯಹೂದಿ ಮತ್ತು ವೈದಿಕ ಧರ್ಮಗಳನ್ನು ಸೇರಿಸ್ಕೊಂಡು ಬಹುಪಾಲು ಎಲ್ಲ ಒಂದೇ ಮೂಲದವು. ಇವೆಲ್ಲ ಪ್ರಮಾಣಗಳ ಮೂಲಕ ನಮ್ಮನ್ನು ನಿಯಂತ್ರಿಸ್ತವೆ. ಈ ಪುಸ್ತಕದಲ್ಲಿ ಹೇಳಿರೋದ್ರಿಂದ ನೀನು ಪ್ರಶ್ನಿಸಕೂಡದು, ಇದನ್ನು ಪ್ರಶ್ನಿಸದೆ ಒಪ್ಕೋಬೇಕು ಅಂತ ಹೇರ್ತವೋ ಅವುಗಳನ್ನು ಶಬ್ದ ಪ್ರಮಾಣ ಅಂತಾರೆ. ಎಲ್ಲ ವೈದಿಕ ದರ್ಶನಗಳು ಸ್ಪಷ್ಟವಾಗಿ ಈ ಮೂರನೇ ಪ್ರಮಾಣ ಶಬ್ದ ಪ್ರಮಾಣ ಇದೆಯಲ್ಲ, ನಮ್ಮನ್ನು ನಿಯಂತ್ರಿಸ್ತಿರೋದು ಅದೇ ಹೆಚ್ಚು. ನಮ್ಮನ್ನಷ್ಟೇ ಅಲ್ಲ, ಇಡೀ ಜಗತ್ತನ್ನು ನಿಯಂತ್ರಿಸ್ತಿರೋ ಈ ಮೂರನೆಯ ಶಬ್ದ ಪ್ರಮಾಣವನ್ನು ವೈದಿಕ ದರ್ಶನಗಳು ನಿರಾಕರಿಸ್ತವೆ. Buddha ಮಾಡಿದ ಮೊದಲನೆಯ ಸಂಗತಿ ಅದು. ಯಾವ ಪ್ರಮಾಣವನ್ನು, ಯಾರ ಮಾತನ್ನು, ಯಾವ ಪುಸ್ತಕವನ್ನು ಅದೇ ಕೊನೆ ಸತ್ಯ ಅಂತ ನಂಬಬೇಡ.
ಪ್ರಶ್ನಿಸದೆ ಯಾವುದನ್ನು ಒಪ್ಕೋಬೇಡ ಅನ್ನುವ ಈ ನಿಲುವನ್ನು ಎಲ್ಲ ವೈದಿಕ ದರ್ಶನಗಳು ಮುಂದಿಡ್ತವೆ. ಮೂರನೇದಾಗಿ, ವೈದಿಕ ದರ್ಶನ ಏಕಾಕಾರಿಯಾದದ್ದು, ಏಕಮೂಲವನ್ನು ಮುಂದಿಡುತ್ತೆ. ಈ ಲೋಕ ಸಮಸ್ತಕ್ಕೂ ಒಂದು ಮೂಲ ಇದೆ, ಅಲ್ಲಿದೆ, ಮೇಲಿದೆ. ಅದು ನಮ್ಮನ್ನು ಮತ್ತು ಈ ಲೋಕವನ್ನು ಸೃಷ್ಟಿಸಿದೆ, ಅದು ನಡೆಸ್ತಾ ಇದೆ, ಮತ್ತು ಅದೇ ನಿಯಂತ್ರಿಸ್ತಾ ಇದೆ, ಮತ್ತು ಅಲ್ಲಿಗೆ ಐಕ್ಯವಾಗುತ್ತೆ ಅಂತ ಎಲ್ಲಕ್ಕೂ ಒಂದು ಮೂಲನ ತೋರಿಸೋದು. ಈ ಮೂಲವೇ ನಮ್ಮನ್ನು ನಿಯಂತ್ರಿಸ್ತಿದೆ ಅಂತ ಇದೊಂಥರ ಕೆಟ್ಟ ಮೂಲವೇ ಅತಿ. ಮೂಲನ ತೋರಿಸಿ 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 ಮೂಲದ ಮೂಲಕ ನಮ್ಮನ್ನು ನಿಯಂತ್ರಿಸೋದು. ಇಂಥ ಏಕಮೂಲವಾದಿ ನಿಲುವು ಸೆಮಿಟಿಕ್ ರಿಲಿಜಿಯನ್ಸ್ ಬಹಳ ಮುಖ್ಯವಾಗಿ. ಆದರೆ ಅವೈದಿಕ ದರ್ಶನಗಳು ಬಹುತ್ವವನ್ನು ಮುಂದಿಡ್ತವೆ. ಲೋಕಕ್ಕೆ ಹಂಗೆ ಒಂದು ನಿರ್ದಿಷ್ಟವಾದ ಆದಿಯನ್ನಾಗಲಿ, ಒಂದು ಮೂಲವನ್ನಾಗಲಿ, ಒಂದು ಅಂತ್ಯವನ್ನಾಗಲಿ ಅವು ಮುಂದಿಡಲ್ಲ. ಆದಿ ಅಂತ್ಯವಿಲ್ಲದ ಅನೇಕವೇ ಸತ್ಯವಾಗಿರುವಂಥ, ಅನೇಕಗಳಿಂದ ಅನೇಕವೇ ಸತ್ಯ. ಇದನ್ನು ಎಷ್ಟು ಚೆನ್ನಾಗಿ ನಮ್ಮ ತಲೆನ ಸವರಿಬಿಟ್ಟಿದ್ದಾರೆ ಅಂದರೆ, ಲೋಕ ಎಲ್ಲ ಒಂದೇ, ಒಂದೇ ದೈವ, ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ವಿಚಾರ, ಒಬ್ಬನೇ ನಾಯಕ. ಈ ಒಂದೇ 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 ಅಂತ ಜಾಸ್ತಿ ಕೇಳಿಸ್ಕೊಂಬಿಟ್ರೆ ಅಂತಿಮವಾಗಿ ಅದು ಡಿಕ್ಟೇಟರ್ಶಿಪ್ ಕಡೆಗೆ ಹೋಗ್ತಾ ಇದೆ ಅನ್ನೋದ್ರ ಸೂಚನೆ. ನಮ್ಮ ಈ ಬಹುತ್ವವನ್ನು ಯಾರು ಈ ಬಹುತ್ವವನ್ನು ಬಲು ಎಚ್ಚರದಿಂದ ನಿರಾಕರಿಸ್ತಾ ಇದ್ದಾರೋ ಅವ್ರ ಬಗ್ಗೆ ತುಂಬ ಎಚ್ಚರದಿಂದ ನಾವು ಇರಬೇಕಾಗ್ತದೆ. ಹಾಗಾಗಿ ಈ ಏಕ ಅನ್ನೋದಿದೆಯಲ್ಲ, ಅಂತಿಮವಾಗಿ ಏಕಾಧಿಕಾರದ ಕಡೆಗೆ ನಡೆಯೋ ಒಂದು ಪ್ರಯಾಣ ಅನ್ನೋದನ್ನು ನಾವು ಗುರುತಿಸಬೇಕು. ಈ ಅವೈದಿಕ ದರ್ಶನಗಳು ಬಹುತ್ವವನ್ನು ಮುಂದಿಡ್ತವೆ. ಒಂದು ಯಜ್ಞ, ಪೂಜೆ ಇತ್ಯಾದಿ ಆಚರಣಾ ಪ್ರಧಾನವಾದದ್ದು. ನಮ್ಮ ವೈದಿಕ ಅವೈದಿಕ ಧಾರೆಗಳು ಶ್ರಮ, ಕಸುಬು, ಕೌಶಲದ ಮೂಲಕ ತಮ್ಮನ್ನು ತಾವು ವ್ಯಕ್ತಪಡಿಸಿಕೊಳ್ತವೆ. ಬಹಳ ಮುಖ್ಯವಾದದ್ದು. ನಮ್ಮ ವಚನಕಾರರ ಬಗ್ಗೆ ಮಾತನಾಡ್ಬೇಕಾದ್ರೆ ಈ ಕಾಯಕ ತತ್ವವನ್ನು ವ್ಯಾಖ್ಯಾನಿಸ್ತಾ ಕಾಯಕವೇ ಕೈಲಾಸ ಅದೇನೇನೋ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ ಅಲ್ಲ, ಕಾಯಕವೇ ಜ್ಞಾನದ ಮಾಧ್ಯಮ ಅಂತ ಬಹಳ ಮುಖ್ಯವಾಗಿ ಅವ್ರು ಹೇಳಿದರು. ವೈದಿಕ ದರ್ಶನಗಳು ಕರ್ಮ ಸಿದ್ಧಾಂತವನ್ನು ಮುಂದಿಡ್ತವೆ. ಅಂದರೆ ಈಗಾಗಲೇ ಏನು ನೀನು ಮಾಡಿದ್ಯೋ, ನೀನು ಮಾಡಿದ್ಯೋ, ನಾನು ಮಾಡಿದ್ದೆವೋ ಅಥವಾ ಏನು ಸಂಭವಿಸಿದೆಯೋ ಅದಕ್ಕೆ ಫಲರೂಪಿಯಾಗಿ ಇದು ಒಂದು ರೀತಿ ಕರ್ಮ ಸಿದ್ಧಾಂತದ ವ್ಯಾಖ್ಯಾನ, ತುಂಬ ಸೂಕ್ಷ್ಮ ಸ್ತರದ ವ್ಯಾಖ್ಯಾನ. ಕರ್ಮ ಸಿದ್ಧಾಂತ ಎರಡರಲ್ಲೂ ಇದೆ, ಅವೈದಿಕ ದರ್ಶನಗಳಲ್ಲೂ ಇದೆ, ಇಲ್ಲೂ ಇದೆ. ಅವೈದಿಕ ದರ್ಶನಗಳು ಕರ್ಮವನ್ನು ಕಾಸೇಷನ್ ಥಿಯರಿಯ ಮೂಲಕ, ಕಾರ್ಯಕಾರಣವಾದದ ಮೂಲಕ ಮುಂದಿಟ್ಟರೆ, ವೈದಿಕ ಮೀಮಾಂಸೆಗಳು ಕರ್ಮ ಸಿದ್ಧಾಂತವನ್ನು ದೈವವಾದದ ಜೊತೆಗೆ, ವಿಧಿವಾದದ ಜೊತೆಗೆ ಮುಂದಿಡ್ತವೆ. ಹಾಗಾಗಿ ಇದೊಂದು ಬಹಳ ಸೂಕ್ಷ್ಮವಾಗಿ ವಿವರಿಸಿಕೊಳ್ಳಬೇಕಾದಂಥ ಮೀಮಾಂಸೆಯ ನಿಲುವಾಗಿ ಒಂದು ದ್ವೈತಾದ್ವೈತಗಳನ್ನು ಮುಂದಿಟ್ಟರೆ, ಅವೈದಿಕ ದರ್ಶನಗಳು ಬಯಲು, ಶೂನ್ಯತೆ, ಪ್ರತೀತ್ಯ ಸಮುತ್ಪಾದಗಳ ಮೂಲಕ ಲೋಕವನ್ನು ವ್ಯಾಖ್ಯಾನಿಸಿ ಕೊಡ್ತವೆ. ಏನಾಗಂದ್ರೆ ಬಯಲು, ಶೂನ್ಯತೆ, ಪ್ರತೀತ್ಯ ಸಮುತ್ಪಾದ ಅಂದರೆ ಲೋಕ ಸಮಸ್ತವು ಅನೇಕ ಅಂಶಗಳಿಂದಾಗಿರುವ ಮತ್ತೊಂದು ಅವಸ್ಥೆ. ಜ್ಞಾನ ಅನ್ನೋದು ಸ್ಥಿತವಾದದ್ದಲ್ಲ, ಅದು ಸದಾ ಚಲನಶೀಲವಾದದ್ದು. ಅದಕ್ಕೆ ಗುರು ಬೇಕು ನಮಗೆ. ಗುರು ಚಲನಶೀಲವಾದವನು, ಆ ಅರಿವಿನ ರೂಪದ ಗುರು ಚಲನಶೀಲವಾದವನು. ಹಾಗಾಗಿ ಆ ಚಲನಶೀಲವಾದ ಸದಾ ಲೋಕಸತ್ಯದ ಜೊತೆಗೆ ನಿರಂತರ ಪ್ರಯಾಣದಲ್ಲೇ ಬದಲಾಗ್ತಾ ಇರೋ ಗುರುವಿನ ಜೊತೆ ಹೋದರೆ ಮಾತ್ರ ನಮಗೆ ನಿಸರ್ಗದ ಸತ್ಯದ ಜೊತೆಗಿನ ಪ್ರಯಾಣ ಸಿಗ್ತದೆ. ಆದರೆ ಸ್ಥಿತವಾದ ದೈವವಾದವೋ ಮತ್ತೊಂದು ವಾದವೋ ಇಟ್ಕೊಂಡು ಕೂತ್ಕೊಂಡ್ರೆ ಹ್ಞೂ ಹ್ಞೂ ಹಾಗಾಗಿ ನಮಗೆ ಗುರು ಬೇಕು. Buddha ಹೇಳಿದ ಮೊಟ್ಟ ಮೊದಲನೆಯ ತತ್ವ ಅಥವಾ ದರ್ಶನ ಅಂದರೆ ಅಕಾಲ್ಪನಿಕತೆ, ಅನ್ಕನ್ಕಾಕ್ಟಬಿಲಿಟಿ. ಇದು ಎಲ್ಲೂ ಹೆಚ್ಚು ಚರ್ಚಿತವಾಗಿಲ್ಲ. Buddha ಅಂದ ತಕ್ಷಣ ನಾಲ್ಕು ಶ್ರೇಷ್ಠ ಸತ್ಯಗಳು, ಎಂಟು ಮಾರ್ಗಗಳು, ಕಳ್ತನ ಮಾಡಬೇಡ, ಕದಿಬೇಡ, ಹಾದ್ರ ಮಾಡಬೇಡ, ಹೆಂಡ ಕುಡಿಬೇಡ, ಇವೆಲ್ಲ ಧರ್ಮಗಳು ಹೇಳಿದ್ದಾವೆ. ಬೌದ್ಧ ಧರ್ಮನೇ ಹೇಳಿದೆ ಅಂತ. ಹಾಗಾದರೆ Buddha ಹೇಳಿದ ವಿಶೇಷ ಏನು? ಯಾಕೆ ಜಗತ್ತಿನಲ್ಲಿ ಬುದ್ಧನಿಗೆ ಒಂದು ವಿಶೇಷವಾದ ಜ್ಞಾನ ಇದೆ? ಯಾಕೆ ಐನ್ಸ್ಟೀನ್ ಜಗತ್ತಿನ ಧರ್ಮಗಳಲ್ಲಿ ಬೌದ್ಧ ಧರ್ಮ ಮಾತ್ರ ವೈಜ್ಞಾನಿಕ ಅಂತ ಯಾಕಂದ್ರು? ಯಾಕೆ ಅಂಬೇಡ್ಕರ್ ಹಂಗೆ ಜಗತ್ತಿನ ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ ಇದು ಇದು ಬೇಕು ನನಗೆ ಅಂತ ಅದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ನಾವು ಬುದ್ಧನನ್ನು ಒಂದು ಧ್ಯಾನ ಮಾಡ್ತಾ ಕೂತಿರೋ ಯಾವ ಧರ್ಮದ ಪ್ರತಿ ಒಂದು ಸಂಸ್ಥಾಪಕ ಅನ್ನೋ ರೀತಿಯಲ್ಲಿ ನೋಡಿದ್ದೇವೆ ಹೊರತು ಅವನನ್ನು ಒಬ್ಬ ವಿಜ್ಞಾನಿ ಥರ ನೋಡಲೇ ಇಲ್ಲ, ಅವನ ಒಬ್ಬ ಡಾಕ್ಟರ್ ಥರ, ವೈದ್ಯನ ಥರ ನೋಡಲಿಲ್ಲ. ಮೊದಲನೇದಾಗಿ ಅವನೊಬ್ಬ ಒಬ್ಬ ಶ್ರೇಷ್ಠವಾದ ವಿಜ್ಞಾನಿ, ಲೋಕನ ಸರಿಯಾಗಿ ವಿವರಿಸಿಕೊಟ್ಟ ಮೊಟ್ಟ ಮೊದಲ ವಿಜ್ಞಾನಿ. ಹಂಗೆ ನಾವು ನೋಡಲೇ ಇಲ್ಲ, ಹಂಗೆ ನಾವು ಬೌದ್ಧ ದರ್ಶನವನ್ನು ಗ್ರಹಿಸಲೇ ಇಲ್ಲ. ಈ ಅಕಾಲ್ಪನಿಕತೆ ಇದೆಯಲ್ಲ, ಇದನ್ನು ಮೊದಲು ಹೇಳ್ದ. ಕಾಲ್ಪನಿಕ ಸಂಗತಿಗಳ ಬಗ್ಗೆ, ಅಂಥ ಕಾಲ್ಪನಿಕ ಸಂಗತಿಗಳನ್ನು ಎದುರಾಗುವಾಗ ಅವು ಕೇವಲ ಕಾಲ್ಪನಿಕ ಸಂಗತಿಗಳು ಅನ್ನುವ ಎಚ್ಚರದ ಜೊತೆಗೆ ಅವುಗಳನ್ನು ಎದುರಾಗು. ಈಗ ಹಾಗೆ ಸ್ವಲ್ಪ ಗಮನಿಸಿ ನೋಡಿ, ನಮ್ಮ ಇಡೀ ಭಾರತೀಯರ ಬದುಕನ್ನು ನಿಯಂತ್ರಿಸ್ತಾ ಇರೋ ಸಂಗತಿಗಳು, ಭಾರತೀಯರ ಬದುಕನ್ನು ಮೂರ ಬಟ್ಟೆ ಮಾಡಿರುವಂಥ ಸಂಗತಿಗಳು ಕಾಲ್ಪನಿಕ ಸಂಗತಿಗಳು, ವಾಸ್ತವ ಸಂಗತಿಗಳು. ಯಾವ್ಯಾವ ಕಾಲ್ಪನಿಕ ಸಂಗತಿಗಳಿದ್ದಾವೆ ನೋಡಿ: ದೈವವಾದ, ಬ್ರಹ್ಮವಾದ, ಜಾತಿವಾದ, ಅಸ್ಪೃಶ್ಯತವಾದ, ಲಿಂಗತಾರತಮ್ಯವಾದ, ಎಷ್ಟೊಂದು. ಇವ್ಯಾವೂ ನಮ್ಮ ಅನುಭವಕ್ಕೆ ಎಂದೂ ಬಂದಿಲ್ಲ. ಸಾವಿರಾರು ವರ್ಷದಿಂದ ನೂರಾರು ಕೋಟಿ ಜನ ನಂಬ್ಕೊಂಡು ಬಂದ್ಬಿಟ್ಟಿದ್ದಾರೆ ಅನ್ನೋ ಮಾತ್ರಕ್ಕೆ ಒಂದು ಕಾಲ್ಪನಿಕ ಪೊಳ್ಳು ನಿಜ ಆಗಲ್ಲ. ವಿಜ್ಞಾನ ಹೇಳ್ತದೆ ಅದೆಲ್ಲ ಪೊಳ್ಳು. ಒಬ್ಬ ವಿಜ್ಞಾನಿ, ಒಬ್ಬ ವಿವೇಕ ಇರೋ ಒಬ್ಬ ಮನುಷ್ಯ ಹೇಳ್ತಾನೆ ಇದು ಪೊಳ್ಳು ಅಂತ. ನಾವು ಅವನ ಮಾತು ಕೇಳ್ಬೇಕಾ? ನೂರಾರು ಕೋಟಿ ಜನ ನಂಬ್ಕೊಂಡಿದ್ದಾರೆ ಅಂತ ಇವ್ರ ಮಾತು ಕೇಳ್ಬೇಕಾ? ಸಾವಿರಾರು ವರ್ಷಗಳಿಂದ ನಂಬ್ಕೊಂಡು ಬಂದಿದ್ದಾರೆ ಆ ಮಾತು ಕೇಳ್ಬೇಕಾ? ಈ ವಿವೇಕ ಇದೆಯಲ್ಲ, ಈ ವಿವೇಕ ಎಲ್ಲಿಂದ ಬರ್ತದೆ ಅಂದರೆ Buddha ಹೇಳ್ತಾನೆ, ಎಲ್ಲಿಂದಲೂ ಬರಲ್ಲ. ಈ ಕೊಳಕನ್ನೆಲ್ಲ, ಈ ಕಾಲ್ಪನಿಕ ಸಂಗತಿಗಳನ್ನೆಲ್ಲ ಆಚೆಗೆ ಸರ್ಸು, ಅಲ್ಲೇ ಇರುತ್ತೆ.
ನಾನು ಹೇಳ್ದೆ ಅಂತ ಅಲ್ಲ, Buddha ಹೇಳಿದ್ದು ನಾನು ಹೇಳಿದ್ದನ್ನು ಪ್ರಶ್ನಿಸದೆ ಒಪ್ಕೋಬೇಡ. ನಿನ್ನಲ್ಲಿರೋ ಒಳಗಿರೋ ಆ ಅತ್ತ ದೀಪ ಭವ ಅಂತ ಕಡೆಗೆ ಹೇಳ್ದ. ನಿನ್ನ ಒಳಗಿರುವ ಬೆಳಕನ್ನು, ಬೆಳಕು ಅಂತ ವಿವೇಕನ, ಆ ವಿವೇಕನ ಎಚ್ಚರಿಸ್ಕೋ. ಆ ಎಚ್ಚರಿಸ್ಕೊಳಕ್ಕೆ ಮೊದಲು ಈ ಕಾಲ್ಪನಿಕ ಸಂಗತಿಗಳನ್ನು ಕಾಲ್ಪನಿಕ ಸಂಗತಿಗಳು ಅನ್ನೋ ರೀತಿಯಲ್ಲಿ ನೋಡು ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅಂತ ನನಗನ್ಸುತ್ತೆ. ಎರಡನೇದು ಪ್ರಮಾಣ ನಿರಾಕರಣೆ. ಯಾವುದೇ ಮಾತು ಅದು ಧರ್ಮಗ್ರಂಥದಲ್ಲಿರಲಿ, ಪ್ರವಾದಿಯಿಂದ ಹೇಳಲ್ಪಟ್ಟಿರಲಿ, ದೈವಾಂಶ ಸಂಭೂತನಿಂದ ಹೇಳಲ್ಪಟ್ಟಿರಲಿ, ಗುರು ಹಿರಿಯರು, ಅಣ್ಣ ತಂಗಿ, ತಂದೆ ತಾಯಿ, ಜ್ಞಾನಿಗಳು ಅಂತ ಅನ್ನಿಸ್ಕೊಂಡವ್ರು ಹೇಳಿರಲಿ, ಯಾವುದೇ ಮಾತು ಯಾರೇ ಹೇಳಿರಲಿ, ನನ್ನನ್ನು ಸೇರಿಸ್ಕೊಂಡು ಅದನ್ನು ಕಡೆ ಸತ್ಯ ಅಂತ ನಂಬಬೇಡ, ಪ್ರಶ್ನಿಸದೆ ಒಪ್ಕೋಬೇಡ. ಈ ಪ್ರಮಾಣ ನಿರಾಕರಣೆ ಬೌದ್ಧ ಧರ್ಮದಲ್ಲೂ ಎಲ್ಲ ವೈ ಅವೈದಿಕ ಧರ್ಮಗಳಲ್ಲೂ, ಅದರಲ್ಲೂ ವಚನಕಾರರಂತೂ ಈ ಪ್ರಮಾಣ ನಿರಾಕರಣೆಗೋಸ್ಕರ ಅದು ಎಂಥ ಹೋರಾಟನೇ ಮಾಡಿದ್ದಾರೆ ಅಂದರೆ ಅತಿ ಹೆಚ್ಚು ಡಾಮಿನೆಂಟಾಗಿ ಕಾಣಿಸೋ ಅಂಥ ವಚನಗಳಲ್ಲಿ ಈ ಪ್ರಮಾಣ ನಿರಾಕರಣೆ ಎದ್ದು ಕಾಣುತ್ತೆ. ಮೊಟ್ಟ ಮೊದಲಿಗೆ Buddha ಲೋಕವನ್ನು ಸರಿಯಾಗಿ ವಿವರಿಸಿಕೊಟ್ಟ ಈ ತ್ರಿಲಕ್ಷಣಗಳ ಮೂಲಕ. ಅವು ಯಾವಪ್ಪ ಅಂತಂದರೆ, ಒಂದು ಅನಿತ್ಯ, ಎರಡನೇದು ಅನಾತ್ಮ, ಮೂರನೇದು ದುಃಖ. ಅನಿತ್ಯ, ಎವ್ರಿಥಿಂಗ್ is temporal ಅಂತ, ಎಲ್ಲವೂ ಸದಾ ನಿರಂತರವಾಗಿ ಬದಲಾಗ್ತಲೇ ಇರುತ್ತೆ, ಸದಾ ಬದಲಾಗ್ತಾ ಇರುತ್ತೆ, ಎಲ್ಲವೂ ಬದಲಾಗ್ತಿರುತ್ತೆ. ಎಷ್ಟರ ಮಟ್ಟಿಗೆ ಬದಲಾಗ್ತಿರುತ್ತೆ ಅಂದರೆ ನೀವು ವರ್ತಮಾನದ ನನ್ನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣೆದುರಿಗಿದ್ದೀರಲ್ಲ, ನೋಡ್ತಿದ್ದೀನಲ್ಲ, ನಿಮ್ಮ ಮಾತು ಕೇಳಿಸ್ಕೊತಿದ್ದೀನಲ್ಲ ಅಂತ ನೀವು ಅಂದ್ರೂ ಕೂಡ ನೀವು ನೋಡ್ತಾ ಇರೋ ನಾನು ವರ್ತಮಾನದವನಲ್ಲ. ನನ್ನ ನನ್ನ ಬಿಂಬ ನಿಮ್ಮ ಕಣ್ಣಿನ ರೆಟಿನಾದ ಮೇಲೆ ಬಿದ್ದು ಅದು ಸಿಗ್ನಲ್ಸ್ ಆಗಿ ಕನ್ವರ್ಟ್ ಆಗಿ ನಿಮ್ಮ ಮೆದುಳಿನಲ್ಲಿ ಇಂಥವನು ಎದುರಿಗಿದ್ದಾನೆ ಅನ್ನೋದ್ರೊಳಗೆ ನಾನು ಬದಲಾಗೋಗಿರ್ತೀನಿ. ಹಾಗಾಗಿ ವರ್ತಮಾನದ ನನ್ನನ್ನು ನಿಮ್ಮನ್ನು ಎಂದೂ ನೋಡೋಕ್ಕಾಗಲ್ಲ. ಲೋಕ ಹಾಗೆ ನಿರಂತರವಾಗಿ ಬದಲಾಗ್ತಲೇ ಇರುತ್ತೆ. ಬದಲಾಗದ ಲೋಕ ಸಂಗತಿ, ಅದು ವಸ್ತು ಆದರೂ ಆಗ್ಬೋದು, ಜೀವ ಆದರೂ ಆಗ್ಬೋದು, ಬದಲಾಗದ ಲೋಕ ಸಂಗತಿ ಅನ್ನೋದು ಇಲ್ಲ. ಅದೊಂದು ಬಹಳ ಪ್ರಮುಖವಾದ ನಿಲುವು. ಲೋಕ ಸಮಸ್ತವು ಅನೇಕ ಅವಸ್ಥೆಗಳಿಂದಾದ ಮತ್ತೊಂದು ಅವಸ್ಥೆ. ಈ ಅವಸ್ಥೆ ನಿರಂತರವಾಗಿ ಬದಲಾಗ್ತಲೇ ಇರುತ್ತೆ. ಈ ಸತ್ಯನ, ಇದನ್ನು ಥಿಯರಿ ಆಫ್ ರಿಲೇಟಿವಿಟಿ ಮೂಲಕ, ಕ್ವಾಂಟಮ್ ಫಿಸಿಕ್ಸ್ ಮೂಲಕ, ಕ್ವಾಂಟಮ್ ಮೆಕ್ಯಾನಿಕ್ಸ್ ಮೂಲಕ, theory of special ರಿ ಥಿಯರಿ ಆಫ್ ರಿಲೇಟಿವಿಟಿ ಮೂಲಕ ಈ ವಿವರಣೆಗಳನ್ನು ಭಾಳ ಬೇರೆ ಬೇರೆ ವಿಜ್ಞಾನಿಗಳು, ಅಂದರೆ ಇದನ್ನೇ Buddha ಇದೇ ಟರ್ಮ್ಸಲ್ಲಿ ಹೇಳಿದ ಅಂತ ಅಲ್ಲ, ಅವನಿಗೆ ಆ ಕಾಲಕ್ಕೆ ದಕ್ಕಿದ ತಿಳುವಳಿಕೆಯನ್ನು ಅವನ ಕ್ರಮದಲ್ಲಿ ಮುಂದಿಟ್ಟ ಈ ತಾತ್ವಿಕತೆಯನ್ನು ಆಧುನಿಕ ವಿಜ್ಞಾನ ತಿರಸ್ಕರಿಸಲ್ಲ, ಅದರ ಮುಂದುವರಿಕೆ ಇದೆ. ಹಾಗಾಗಿ ಈ ಅನಿತ್ಯ ಒಂದು ಬೌದ್ಧ ದರ್ಶನದ ಅತ್ಯಂತ ಪ್ರಮುಖ. ಎರಡನೇದು ಅನಾತ್ಮ, ಆತ್ಮ ಆಫ್ ಇಟ್ಸ್ ಓನ್, ಅದರದ್ದೇ ಆದ ಅಸ್ತಿತ್ವ ಜಗತ್ತಿನಲ್ಲಿ ಯಾವುದಕ್ಕೂ ಇಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ. ಈ ಲೋಕದಲ್ಲಿರುವ ಯಾವ ಸಂಗತಿಯೂ ಇಂಡಿಪೆಂಡೆಂಟ್ ಆದ ಎಂಟೈಟಿ ಅಲ್ಲ. There is no independent entity in the world.
ಯಾವುದಕ್ಕೂ ಸ್ವತಂತ್ರವಾದ ಅಸ್ತಿತ್ವ ಇಲ್ಲ, ನನಗೂ ಅಷ್ಟೇ ನಿಮಗೂ ಅಷ್ಟೇ. ಯಾವುದಕ್ಕೂ ಆದಿ ಇಲ್ಲ, ಅಂತ್ಯ ಇಲ್ಲ. ಹಾಗಾಗಿ ಈ ಎರಡನೆಯ ಅನಾತ್ಮ ಅತ್ಯಂತ ಪ್ರಮುಖವಾದ ನಿಲುವು. ಅನಾತ್ಮವಾದ ನಮ್ಮ ಲೋಕ ನಡೆಯನ್ನು ಅತ್ಯಂತ ಸರಿಯಾಗಿಸುವ ಒಂದು ನಿಲುವು. ಮೂರನೇದು ದುಃಖ. ದುಃಖ ಅನ್ನೋದು ಈ ಕನ್ನಡದ ದುಃಖ ಪಾಲಿಯ ದುಃಖಕ್ಕೆ ಸಮಾನ ಪದ ಅಲ್ಲ. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ದ ಅಂತ ಮೂರನೇ ಕ್ಲಾಸಿಂದ ಓದಿ ಓದಿ ಒಂದು ದೊಡ್ಡ ಅಸಲಿ ಸುಳ್ಳದು. Craving is the root cause of suffering ಅಂತ ಅವನು ಹೇಳಿತ್ತು. ತನ್ಹಾ, craving is the root cause. Craving ಅನ್ನೋ ಪದನ ವಿವರಿಸಬೇಕಾದ ಅಗತ್ಯ ಇಲ್ಲ. ಯಾವುದನ್ನಾದರೂ ಬಯಸೋದು ತಪ್ಪಲ್ಲ, ಆದರೆ ಇದೇ ಇರಬೇಕು, ಇದು ಬೇಡವೇ ಬೇಡ, ಇದು ಇದು ಮಾತ್ರ ಇರಬೇಕು, ಇದೆಂದೂ ನಮಗೆ ಬರದೇ ಇರಲಿ, ಇದಾಗಲ್ಲ. ಯಾಕೆ ಅಂದರೆ ಸದಾ ಲೋಕ ಬದಲಾಗ್ತಾ ಇದೆ, ಯಾವುದು ಸ್ಥಿತವಾದದ್ದಿಲ್ಲ. ಹಂಗೆ ಸದಾ ಬದಲಾಗ್ತಾ ಇರುವಂಥ ಲೋಕದ ನಡೆಯ ನಾನು ನಿಲ್ಲಿಸ್ತೀನಿ, ನನಗಿದು ಮಾತ್ರ ಬೇಕು, ನಾನು ಸದಾ ಯೌವನವ ಯೌವನದ ಹುಡುಗನಾಗೇ ಇರಬೇಕು, ನಾನು ಹುಡುಗಿಯಾಗೇ ಇರಬೇಕು, ನಾನು ಮಗುವಾಗೇ ಇರಬೇಕು, ಹ್ಞೂ ಹ್ಞೂ ಆಗಲ್ಲ. ಈ ಹೊತ್ತಿನವರೆಗೆ ಬಂದಿರುವ ಭಾರತೀಯ ಸಾಹಿತ್ಯದ ಅತ್ಯಂತ ವಿಸ್ತಾರವಾದ ಭಾಗ ಯಾವುದಪ್ಪ ಇದೆ ಅಂದರೆ ಅದು ತತ್ವಪದಗಳು. ತತ್ವಪದಗಳು ಮೊದಲು ನಿನ್ನನ್ನು ನೀನು ನೋಡ್ಕ. ನಾವು ಎಂದೂ ನಮ್ಮನ್ನು ನಾವು ನೋಡ್ಕೊಂಡೇ ಇರಲ್ಲ, ಲೋಕನೆಲ್ಲ ನೋಡ್ಕೊಂಡು ಓಡಾಡ್ತಿರ್ತೀವಿ. ಇರೋವೆರಡು ಕಣ್ಣು ಎದುರು ಮಾತ್ರ ನೋಡ್ತವೆ, ಅವು ಮುಚ್ಚಿದ್ರು ಮಾತ್ರ ಒಳಗೆ ನೋಡ್ಕೊಳಕ್ಕೆ ಸಾಧ್ಯ ಆಗೋದು. ನಾವು ನಮ್ಮ ಕಣ್ಣು ಮುಚ್ಚೋದೇ ಇಲ್ಲ, ಯಾವಾಗಲೂ ತೆರ್ಕೊಂಡು ಅದು ಹಂಗೆ ಇದು ಹಿಂಗೆ ಇದು ಹಿಂಗೆ ಅಂತ ನೋಡ್ತಿರ್ತೀವಲ್ಲ, ಎಂದಾದ್ರೂ ಒಳಗೆ ನೋಡ್ಕೊಂಡಿದ್ದೀವ? ಕಣ್ಣು ಮುಚ್ಕ ಒಳಗೆ ನೋಡ್ಕ. ಹಾಗೆ ಆಡೋ ಮಾತು ಅಷ್ಟೇ, ಎಲ್ಲರಿಗೂ ಆಡ್ತಿರ್ತೀವಿ, ಎಲ್ಲರ ಜೊತೆಗೂ ಮಾತಾಡ್ತೀವಿ, ನನ್ನ ಜೊತೆಗೆ ನಾನು ಮಾತಾಡ್ಕೊಂಡಿರಲ್ಲ. ಹಾಗೆ ನನ್ನ ಜೊತೆಗೆ ನನಗೆ ಮಾತಾಡ್ಕೊಂಡ್ರೆ, ನನ್ನನ್ನು ನಾನೇ ನೋಡ್ಕೊಂಡ್ರೆ ಏನಾಗುತ್ತೆ ಅಂದರೆ, ತನ್ನ ತಾನು ತಿಳಿದ ಮೇಲೆ, ತನ್ನ ತಾನು ತಿಳಿದ ಮೇಲೆ ಇನ್ನೇನು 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 ನಮ್ಮ ಕಡ್ಕೊಳ್ಳ ಮಡಿವಾಳಪ್ಪ. ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಲೋಕ ಸಮಸ್ತವನ್ನು ನನ್ನಂತೆ ಅಂತ ಅಂದ್ಕಣಕ್ಕೆ ಮೊದಲು ನನ್ನನ್ನು ನಾನು ತಿಳ್ಕೋಬೇಕು. ನನ್ನನ್ನು ನಾನು ತಿಳ್ಕೊಂಡಾಗ ಎದುರಿಗಿರೋನು ಅವರೇ ಅಂತ ಗೊತ್ತಾಗುತ್ತೆ. ಈಗ ತಾನು ಮತ್ತು ಇದರನ್ನು ನಿರ್ವಹಿಸೋ ಒಂದು ವಚನಕಾರರ ಭಾಳ ಪ್ರಮುಖವಾದ ಕ್ರಮ. ಎದುರು ಗೊತ್ತಾಗಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ ನನ್ನನ್ನು ನಾನು ತಿಳ್ಕೋಬೇಕು. ನನ್ನನ್ನು ನಾನು ತಿಳ್ಕೊಂಡಾಗ ಎದುರು ಮತ್ತು ನಾನು ಬೇರೆ ಬೇರೆ ಅಲ್ಲ ಅಂತ ಗೊತ್ತಾಗುತ್ತೆ. ಅದನ್ನು ಮಡಿವಾಳಪ್ಪ ಹಿಂಗೆ ಹೇಳ್ತಾವನೆ, ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಇನ್ನೇನಿನ್ನೇನಿನ್ನೇನು, ತಾನೇ ಲಕ್ಷ ತಾನೇ ಲಕ್ಷ ಸಾವಿರ ನೂರು, ತಾನೇ ಹತ್ತು ಒಂಬತ್ತು ಎಂಟು ಏಳು, ತಾನೇ ಆರು ಐದು ನಾಲ್ಕು ಮೂರು, ತಾನೇ ಎರಡೊಂದಾದ ಮೇಲೆ ಇನ್ನೇನಿನ್ನೇನಿನ್ನೇನು.
ಲೋಕನ ಲಕ್ಷ್ಯವಾಗಿ ನೋಡಿದವನು ಕಡೆಗೆ ಬರ್ತಾ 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 ಎರಡಾಗಿ ಒಂದಾಗಿ ಅದನ್ನು ಸೊನ್ನೆ ಮಾಡಿಬಿಟ್ರೆ ಹಾಂ ಎಲ್ಲದ್ರ ಜೊತೆಗೆ ಬೆರ್ತು ಹೋಗ್ಲಿಕ್ಕೆ ಸಾಧ್ಯ. ತಾನೇ ನೀನು, ನೀನೇ ತಾನು, ತಾನೇ ಅಲ್ಲ, ತಾನೇ ಇಲ್ಲ, ತಾನೇ ಮಹಾಂತ, ತಾನೇ ತಾನು ಏನೋ ಏನೊಂದಾದ ಮೇಲೆ ಇನ್ನೇನಿನ್ನೇನಿನ್ನೇನು. ಈ ತತ್ವಪದಕಾರರು ಅಂದರೆ ಯಾರು? ನಿಮಗೆಲ್ಲ ಒಂದಷ್ಟು ಅಸ್ಪಷ್ಟವಾಗಿ ಗೊತ್ತಿರ್ಬೋದು. ಒಂದಷ್ಟು ಹೆಸರುಗಳನ್ನು ಪಟ್ಟಿನ ಹೇಳ್ತೇನೆ. shishunala sharif, ನಿಜಗುಣ ಶಿವಯೋಗಿ, ಕಡ್ಕೋಳ್ ಮಡಿವಾಳಪ್ಪ, ಖೈನೂರು ಕೃಷ್ಣಪ್ಪ, ತೆಲುಗುಬಾಳ್ ರೇವಪ್ಪ, ಶಂಕರಾನಂದ ಯೋಗಿ, ನಂಜನಗೂಡು ಶಂಕರಾರ್ಯರು, ಮೈಸೂರಿನ ಶಿವಾನಂದ ಸುಬ್ರಹ್ಮಣ್ಯ, ಕೈವಾರ್ ನಾರಾಯಣಪ್ಪ, ಗಟ್ಟಿಹಳ್ಳಿ ಅಂಜನಪ್ಪ, ಮಿಣಕನಗುರ್ಕಿ ನಾಗಾರ್ಯ, ಕೊಂಡಾರ್ಯ, ಬೆಳ್ಳಾವಿಯ ಮಲ್ಲಾರ್ಯ, ದೊಡ್ಡಿ ವೆಂಕಟಗಿರಿಯಪ್ಪ, ಚಿದಾನಂದ ಅವಧೂತ, ತುರುನೂರು ಲಿಂಗಾರ್ಯ, ಕೊಡೆಕಲ್ basavanna, ಗುರುಪೀರ ಖಾದ್ರಿ, ಕಲ್ಲೂರು ರುದ್ರಮುನಿ ದೇವ, ನೀರ್ಲಕೆರೆ ಬಸವಲಿಂಗ ಶರಣರ, ಬಕ್ಕಪ್ಪ, ಸಾಲ್ಗುಂದಿ ಗುರುಪೀರ ಖಾದ್ರಿ, ರಾಚಮ್ಮ, ಜತ್ತ ಶಿವಲಿಂಗಮ್ಮ, ತಾವರೆಕೆರೆ ವೀರದಾಸಮ್ಮ, ರಾಯಚೂರು ಹನುಮಂತಮ್ಮ, ವಂಗಿ ಚಂದ್ರಮ್ಮ, ಜಯದೇವಿ ತಾಯಿ, ಬಸವ ಕಲ್ಯಾಣದ ಫೈಮು ಫೈಮುದ ಫಾತಿಮಾ, ಕನಕದಾಸರು, ಬೆಂಗಳೂರಿನ ಸರ್ಪಭೂಷಣ ಶಿವಯೋಗಿಗಳು. ವೋಟ್ರ್ ಲಿಸ್ಟ್ ಹೇಳ್ದಂಗೆ ಹೇಳ್ಕೊಂಡು ಹೋಗ್ಬೋದು, ಮುಗಿಯಲ್ಲ. ತತ್ವಪದಕಾರರದ್ದು ಭಕ್ತಿ ಮಾರ್ಗವೂ ಅಲ್ಲ, ದೈವ ಮಾರ್ಗವೂ ಅಲ್ಲ, ಅದು ಗುರು ಮಾರ್ಗ, ಜ್ಞಾನ ಮಾರ್ಗ. ಮೂರನೇದಾಗಿ ತತ್ವಪದಕಾರರು ಅತ್ಯಾಶ್ರಮಿಗಳು, ಅವರಿಗೆ ಜಾತಿ ಇಲ್ಲ, ಆಶ್ರಮ ಇಲ್ಲ, ಧರ್ಮ ಕೂಡ ಇಲ್ಲ. ಪಾಂಥಿಕವಾದ ರಿಲಿಜಿಯನ್ ಅಂತ ಕರೆಯಬಹುದಾದಂಥ ಆ ಥರದ ಪಾಂಥಿಕವಾದ ಧರ್ಮ ಕೂಡ ಎಲ್ಲವನ್ನು ದಾಟಿದವರು. ಸೂಫಿನ ನೀವು ಮುಸ್ಲಿಮರು ಅಥವಾ ಬೇರೆ ಧರ್ಮದವರು ಅಂತ ಕೇಳಲೇಬಾರ್ದು ಆ ಪ್ರಶ್ನೆನ. ನಾವು ಸೂಫಿಗಳು ಅಂತಾರೆ, ಅಂದರೆ ಎಲ್ಲ ದಾಟಿದವರು ಅಂತ. ಎಲ್ಲ ತತ್ವಪದಕಾರರು ಅಷ್ಟೇ, ದಾಟಿದವರು ಅಂತ. ಈ ದಾಟಿದವರನ್ನ ಎಳ್ಕೊಂಬಂದು ಮತ್ತೆ ಇನ್ನೊಂದು ಕಡೆಗೆ ಹ್ಞೂ ಹ್ಞೂ ತತ್ವಪದಕಾರರು ಎಲ್ಲರಿಗೂ ಮುಕ್ತಿಯ ಬಿಡುಗಡೆಯ ಬಾಗಿಲನ್ನು ತೆ ತೆರೆದಿದ್ದಾರೆ. ವೈದಿಕರಲ್ಲಿ ಬಹಳ ಮುಖ್ಯವಾಗಿ ಅದರಲ್ಲೂ ವೈಷ್ಣವ ಮಾಧ್ವ ಫಿಲಾಸಫಿನಲ್ಲಿ ಈ ನಿತ್ಯ ನಾರಕಿ ತತ್ವ ಇದೆ. ಅದು ಎಲ್ಲ ವೈದಿಕ ಧರ್ಮದಲ್ಲೂ ಇರಬಹುದಾದದ್ದು, ಎಲ್ಲ ಬೇರೆ ದಾರಿನಲ್ಲೂ. ಏನದು ನಿತ್ಯ ನಾರಕಿ ತತ್ವ ಅಂದರೆ, ಯಾರು ವೇದಾಧ್ಯಯನಕ್ಕೆ ಅರ್ಹತೆಯನ್ನು ಪಡೆದಿರುವಂಥ ಮೇಲಿನ ಎರಡು ವರ್ಣಗಳಿದ್ದಾವಲ್ಲ ಅವರಿಗೆ ಮಾತ್ರ ಮುಕ್ತಿಯ ಹೊರತು ಉಳಿದವರಿಗೆ ಅವರು ನಿತ್ಯ ನಾರಕಿಗಳಿಗೆ ಮುಕ್ತಿ ಅರ್ಹತೆ ಇಲ್ಲ. ಅವರೇನಿದ್ರು ಮುಂದಿನ ಜನ್ಮಗಳಲ್ಲಿ ಈ ಮೇಲಿನ ವರ್ಣಗಳಿಗೆ ಬಂದು ಆಮೇಲೆ ಮುಕ್ತಿನ ಪಡ್ ಇವೆಲ್ಲ ಈ ಥರದ ಬೊಗಳೆ ಎಲ್ಲ ಅವೈದಿಕ ದರ್ಶನಗಳಲ್ಲಿ ಇರಲ್ಲ. ಅದು ಎಲ್ಲರಿಗೂ ಸಮಾನತೆಯ ಇದನ್ನು ತೆರೀತದೆ. ಲಿಂಗ ಅಸಮಾನತೆಗೆ ಅಲ್ಲಿ ಅವಕಾಶ ಇರಲ್ಲ. ಸಂಸಾರ ನಿಷಿದ್ಧ ಅಲ್ಲ. ತತ್ವಪದಗಳಲ್ಲಿ ಮುಟ್ಟು ಮೈಲಿಗೆ ಮಡಿ ಇರಲ್ಲ. vachana ಈ ನೆಲದ ಹನ್ನೆರಡನೇ ಶತಮಾನದ ಕರ್ನಾಟಕದ ಮೊಟ್ಟ ಮೊದಲ ಶೂದ್ರ ಚಳುವಳಿ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವಚನಗಳನ್ನು ಈವರೆಗೆ ಓದ್ತಾ ಇದ್ದಾರೆ, ಓದಿದ್ದೀವಿ ನೂರಾರು ಥರ. ಆದರೆ ಅದು ಈ ನೆಲದ ಅತ್ಯಂತ ಪ್ರಮುಖವಾದ ಒಂದು ಶೂದ್ರ ಚಳುವಳಿ ಅಂತ ಕೂಡ ನಾವು ಅದನ್ನು ಓದಬೇಕಾಗಿದೆ. ಯಾರ್ಯಾರಿದ್ರು ಪಟ್ಟಿ ನೋಡಿ, ಒಲೆಯರು ಹೊನ್ನಯ್ಯನಿಂದ ಹಿಡಿದು ಒಕ್ಕಲಿಗರು ಮುದ್ದಣ್ಣ, ಕುರುಬರು ಬೀರಯ್ಯ, ಕುಂಬಾರ ಗುಂಡಯ್ಯ, ಎಲ್ಲ ಆ ಕಸುಬಿನ ಎಲ್ಲ ಸಮಸ್ತ ಶೂದ್ರರ ಒಂದು ಎಚ್ಚರದ ಚಳುವಳಿ. ಅಂಥ ಎಚ್ಚರದ ಚಳುವಳಿಯನ್ನು ಬೆನ್ನಿಗೆ ಕಟ್ಟಿಕೊಂಡ basavannaನಿಗೆ ಒಂದು ದೊಡ್ಡ ಜವಾಬ್ದಾರಿ ಇತ್ತು. vachana ನಮ್ಮ ನಡುವಿನ ಒಂದು ಶೂದ್ರ ಚಳುವಳಿ ಯಾವುದು ಮತ್ತು ಈವರೆಗೆ ಕೊಟ್ಟ ಪಟ್ಟಿ ಇದೆಯಲ್ಲ, ಈ ಅವೈದಿಕ ದರ್ಶನಗಳ ಒಂದು ಸಂಗಮ ಭೂಮಿ. ಅದು ಕೇವಲ ಲಿಂಗಾಯತ ಧರ್ಮ, ವೀರಶೈವ ಧರ್ಮ ಯಾವುದೋ ಒಂದು ನಿರ್ದಿಷ್ಟವಾದ ಚಿಂತನಾ ಪ್ರಸ್ಥಾನ ಅಲ್ಲ, ಅದು ಇಡೀ ಭಾರತೀಯ ಅವೈದಿಕ ದರ್ಶನಗಳ ಒಂದು ಸಂಗಮ ಭೂಮಿ. ಅದನ್ನು ಹಾಗೇ ಓದಬೇಕು, ಅವೆಲ್ಲವುಗಳ ಜೊತೆಲೇ ಇಟ್ಟು ಓದಬೇಕು. ಅದೇ ನಿಜವಾದ ವಚನಕಾರರ ಓದು ಅಂತ ನಾನು ನಂಬಿದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.